ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. So ಈಗಷ್ಟೇ ಪೂಜೆ ಎಲ್ಲ ಮುಗೀತು. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ, ಸಾಲ ತಗೊಂಡಿರೋರು ವಾಪಸ್ ಕೊಟ್ಟಿಲ್ಲ ಅಂದರೆ ಏನು ಮಾಡಬೇಕು ಅಂತ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕಂತೂ ಒಂದಷ್ಟು ಜನ ಕಮೆಂಟ್ ಮಾಡ್ತಾನೆ ಇರ್ತೀರ. ಪ್ರತಿದಿನ ಒಂದು 2-3 ಕಮೆಂಟ್ಸ್ ಆದರೂ ಇದ್ದೇ ಇರುತ್ತೆ. ಸೊ ಈಗ ನಾವು ತಗೊಂಡಿರೋ ಸಾಲನ, ನಾನು ನಮ್ಮ ಹತ್ರ ಬೇರೆಯವ್ರ ಸಾಲ ತಗೊಂಡು ಅದನ್ನು ವಾಪಸ್ ಕೊಟ್ಟಿಲ್ಲ ಅಂದರೆ, ಸೊ ಅದ್ರ ಬಗ್ಗೆ ಒಂದು ವೀಡಿಯೋಸ್ನ ಮಾಡಿದ್ದೆ. ಸೊ ಯಾವ ಥರ ಪೇಪರಲ್ಲಿ ಇದನ್ನೆಲ್ಲ ಬರೆದಿಡಬೇಕು, ಆಮೇಲೆ ಅವ್ರದ್ದು ಯಾವ ಥರ ರಿಕವರಿ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಇವಾಗ ಅದಾಯಿತು. ಈಗ ನೆಕ್ಸ್ಟು ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ನನಗೆ ಕಮೆಂಟ್ ಮಾಡಿ ತಿಳಿಸ್ತಾಯಿದ್ರು, ನಾವು ಸಾಲ ತಗೊಂಡಿರ್ತೀವಿ, ಆ ಸಾಲನ ಎಷ್ಟು ಬೇಗ ತೀರಿಸ್ಬೇಕು, ನಮಗೆ ತೀರ್ಸೋಕ್ಕಾಗ್ತಾ ಇರಲ್ಲ. ಸೊ ಆದಷ್ಟು ಬೇಗ ಸಾಲದಿಂದ ಮುಕ್ತರಾಗಬೇಕು ಅಂಥದಕ್ಕೇನಾದರೂ ಒಂದು ರೆಮಿಡಿ ಇದ್ದರೆ ತೋರಿಸಿ, ಹೇಳಿ ಮೇಡಮ್ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾನೆ ಇದ್ರು. ಸೊ ಮಾಡೋದಕ್ಕೆ ಟೈಮ್ ಇರಲಿಲ್ಲ ಇವತ್ತು. ನಾನು ಸ್ಟಾರ್ಟಿಂಗೇ ಮೊದಲೇ ಹೇಳ್ಬಿಡ್ತೀನಿ, ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಇದನ್ನೆಲ್ಲ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಸುಮ್ಮನೆ ಬಂದು ಕಮೆಂಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಂಬಿಕೆ ಇದ್ದವರು ಇದನ್ನು ಮಾಡಿ. 100% ಬಿಲೀವ್ ಮಾಡಿದ್ರೆ ಮಾತ್ರ. ಯಾಕೆ ಅಂದರೆ ನಾವು ಎಲ್ಲರೂ ಇರೋದೇ ಬಿಲೀವ್ನೆಸ್ಸಲ್ಲಿ, ನಂಬಿಕೆಯಿಂದನೇ ಜೀವನ ಮಾಡ್ತಾ ಇರೋದು. ಇವತ್ತಿದ್ದವ್ರು ನಾಳೆ ಇರಲ್ಲ, ಸತ್ತೋಗಿರ್ತಾರೆ. ನಾಳೆ ನಾವು ಬದುಕಿರ್ತೀವಿ ಅನ್ನೋದು ನಂಬಿಕೆಯಿಂದನೇ ನಮ್ಮೆಲ್ಲರ ಜೀವನ ನಡೀತಾ ಇರೋದು. ಸೊ ಹಾಗಾಗಿ ನಂಬಿಕೆ ಇದ್ದವರಿಗೆ ಮಾತ್ರ. ಸಾಲ ಒಂದೇ ಅಲ್ಲ, ಒಂದಷ್ಟು ಮ್ಯಾನಿಫೆಸ್ಟ್ ಮಾಡೋಣ ಅಂತ ಇವತ್ತು. ಮ್ಯಾನಿಫೆಸ್ಟ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಆ್ಯಕ್ಚುಲಿ ತುಂಬ ಜನ ಮ್ಯಾನಿಫೆಸ್ಟ್ ಮಾಡೋದ್ರ ಬಗ್ಗೆ ಹೇಳ್ತಾರೆ, ಬಟ್ ಈ ಮ್ಯಾನಿಫೆಸ್ಟ್ ಅಂದರೆ ಏನು ಅಂತ ಯಾರೂ ಹೇಳ್ಕೊಟ್ಟಿಲ್ಲ. ಆ್ಯಕ್ಚುಲಿ ಅದನ್ನು ಫಸ್ಟ್ ತಿಳ್ಕೊಬೇಕು, ಮ್ಯಾನಿಫೆಸ್ಟ್ ಅಂದರೆ ಏನು. ಮ್ಯಾನಿಫೆಸ್ಟ್ ಅಂದರೆ ಅಭಿವ್ಯಕ್ತಿ. ಅಂದರೆ ಅಟ್ ಪ್ರೆಸೆಂಟು ಮತ್ತು ಪಾಸ್ಟು ಎರಡನ್ನೂ ಬಿಟ್ಬಿಡಬೇಕು. ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ, ಪಾಸ್ಟಲ್ಲಿ ಏನಾಗಿತ್ತು ಅದನ್ನು ಬಿಟ್ಟು ಫ್ಯೂಚರಲ್ಲಿ ನಾವು ಯಾವ ಥರ ಇರಬೇಕು, ಫ್ಯೂಚರ್ ಹೇಗಿರಬೇಕು ಅನ್ನೋದನ್ನ ಒಂದು ಡ್ರೀಮ್ ಇರಬೇಕು. ನಮ್ಮೆಲ್ಲರ ಲೈಫಲ್ಲೂ ಒಂದು ಗುರಿ ಇರಬೇಕು, ಒಂದು ಏಮ್ ಇರಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಫ್ಯೂಚರಲ್ಲಿ ಯಾವ ಥರ ಇರಬೇಕು, ಕನಸು ಕಾಣಬೇಕು ಫ್ರೆಂಡ್ಸ್. ಕನಸು ಕಾಣೋದ್ರಲ್ಲಿ ಯಾವುದೇ ರೀತಿಯ ನಷ್ಟ ಇಲ್ಲ. ಸೊ ನಾವು ಈ ಥರ ಆಗಬೇಕು ಅನ್ನೋದನ್ನ ಕನಸು ಕಾಣೋದ್ರಲ್ಲಿ ಯಾವ ತಪ್ಪು ಇಲ್ಲ. ದೊಡ್ಡವ್ರು ಹೇಳ್ತಾರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ. ಓಕೆ, ಅದು ಖರ್ಚು ಮಾಡೋದಕ್ಕೆ. ಈಗ ನಮ್ಮ ಹತ್ರ ಹೆವಿ ದುಡ್ಡಿದೆ ಅಂದಾಗ ನಮ್ಮ ಹತ್ರ ನಾವು ಖರ್ಚು ಮಾಡಿ ಚೆನ್ನಾಗಿ ಮಜಾ ಮಾಡಿದ್ರು ಯಾರು ಕೇಳೋರು ಇರಲ್ಲ. ಬರೋದು 3 ಕಾಸಲ್ಲಿ 6 ಕಾಸು ಖರ್ಚು ಮಾಡಿದ್ರೆ ಅದಕ್ಕೆ ಹೇಳ್ಬೋದು ದೊಡ್ಡವ್ರು ಹೇಳೋದು ಈಗ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ. ಆ ಥರ ತಪ್ಪುಗಳನ್ನ ನಾವು ಮಾಡಬಾರ್ದು. ಸೊ ಕನಸು ಕಾಣಿ ಅಂತ, ಕನಸು ಕಾಣಬಾರ್ದು ಅಂತ ಯಾರು ಹೇಳಲ್ಲ. ನಾವು ಕನಸು ಕಾಣ್ತಾನೆ ಇರಬೇಕು. ಅದು ಯಾವತ್ತೋ ಒಂದಿನ ನನ್ಸು ಆಗೇ ಆಗುತ್ತೆ, ಬಿಲೀವ್ನೆಸ್ ಇದ್ದಾಗ ಮಾತ್ರ, ನಂಬಿಕೆ ಇದ್ದರೆ ಮಾತ್ರ. ಈಗ ಆ್ಯಕ್ಚುಲಿ ನಾನು ತುಂಬ ಕನಸು ಕಾಣ್ತೀನಿ, ನನಗೊಂದಷ್ಟು ಡ್ರೀಮ್ಸ್ ಇದೆ, ಹೀಗಿರಬೇಕು ಹಾಗಿರಬೇಕು ಅಂತ. ಸೊ ನನಗೆ ನನ್ನ ಡ್ರೀಮ್ಸ್ ಏನಪ್ಪ ಅಂತ ನನ್ನ ಮನಸ್ಸಲ್ಲಿರುತ್ತೆ. ನಾನು ಕೆಲವೊಂದು ಸತಿ ಹೇಳ್ಕೊಳ್ತಾ ಇರ್ತೀನಿ. ಸೊ ನನಗಿರೋದು ಆದಷ್ಟು ಬೇಗ ಈಗ ನಾವು ತೊಗೊಂಡಿರೋ ಅಂಥ ಒಂದಷ್ಟು ಲೋನ್ಗಳು, ಈ ಮನೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಅದಕ್ಕೆಲ್ಲ ಒಂದಷ್ಟು ಲೋನ್ ತೊಗೊಂಡಿದ್ದೀವಿ. ಅದನ್ನೆಲ್ಲ ಬೇಗ ಆದಷ್ಟು ಬೇಗ ನಮ್ಮೆಲ್ಲ ಸಾಲ ತೀರ್ಬಿಡ್ಬೇಕು, ನಾವು ನೆಮ್ಮದಿಯಾಗಿರಬೇಕು. ಅದೊಂದು ನನ್ನ ಡ್ರೀಮ್ ಇದೆ ಮೊದಲನೇದು. ಸೆಕೆಂಡ್ ಒನ್ನು, ಸೊ ಒಂದು ಹೊಸ ಕಾರ್ ತಗೋಬೇಕು, ನನಗಿಷ್ಟವಾಗಿರೋದು, ನಾನು ಅಂದ್ಕೊಂಡಿರೋ ಅಂಥದ್ದೊಂದು ಕಾರ್ ತಗೋಬೇಕು. ಸೊ ಅಂಥದ್ದೊಂದು ಡ್ರೀಮ್ ಇದೆ ನಿಜವಾಗ್ಲೂ. ಅದೊಂದು ನನಗೆ ತುಂಬ ಸಿಕ್ಕಾಪಟ್ಟೆ ದೊಡ್ಡ ಡ್ರೀಮ್ ಅಂದರೆ ಒಳ್ಳೆ ಚೆನ್ನಾಗಿರೋದೊಂದು ಲಕ್ಸುರಿ ಆಗಿರೋದೊಂದು ಕಾರ್ ತಗೋಬೇಕು ಅಂತ ಆಸೆ ಇದೆ. ಅದು ಒಂದು ಡ್ರೀಮ್ ಆಗಿರುತ್ತೆ. ಅದನ್ನು ಕನ್ಸು ಕಾಣೋದ್ರಲ್ಲಿ ಏನು ತಪ್ಪಿಲ್ಲ. ನಾನು ಯಾವಾಗಲೂ ಕನಸು ಕಾಣ್ತಾ ಇರ್ತೀನಿ, ನಾನು ಯಾವಾಗಲೂ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀನಿ. ಮ್ಯಾನಿಫೆಸ್ಟ್ ಅಂದರೆ ಅದೇನೆ ಅಭಿವ್ಯಕ್ತಿ ಅಂತ. ನಮ್ಮ ಮನಸ್ಸಲ್ಲಿರೋದನ್ನ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕು, ಕನಸು ಕಾಣಬೇಕು. ಸೊ ಫ್ಯೂಚರ್ ನಾವು ಹೀಗಿರಬೇಕು ಅಂತ ಕನಸು ಕಾಣೋದೇನೆ ಮ್ಯಾನಿಫೆಸ್ಟೇಷನ್ ಅಂತ ಕರೀತಾರೆ. ಅದಕ್ಕೆ ತುಂಬ ಜನ ಒಂದೊಂದು ರೀತಿಯಲ್ಲಿ ಮ್ಯಾನಿಫೆಸ್ಟ್ನ ಮಾಡ್ತಾರೆ. ಸೊ ಈಸಿ ಮೆಥಡಲ್ಲಿ ನಾವು ಯಾವ ಥರ ಮ್ಯಾನಿಫೆಸ್ಟ್ನ ಮಾಡೋದು ಅನ್ನೋದನ್ನ ಸೊ ಹೇಳ್ತಾ ಹೋಗ್ತೀನಿ. ನಿಮಗೆ ಇರೋ ಅಂಥ ಕನಸನ್ನು ಕಾಣಿ. ನೀವು ಯಾರಾದರೂ ಸಾಲ ಮಾಡಿದರೆ ನಾವು ಆದಷ್ಟು ಬೇಗ ಸಾಲ ತೀರಿಸ್ಬೇಕು. ಇವಾಗ ನಮ್ಮ ಮುಂದಿನ ವರ್ಷ ಬರೋದ್ರೊಳಗೆ ನಾವು ಒಂದು ಸಾಲ ಎಲ್ಲ ತೀರಿಸಿ ಮುಗ್ದೋಗಿರುತ್ತೆ ಅಂತ ಒಂದು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಇನ್ನು ಕಾರ್ ತಗೋಬೇಕು ಅಂತ ಇರೋರು ಕಾರ್ ತಗೊಳ್ಳೋಣ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಮನೆ ಕಟ್ಟಿಸ್ಬೇಕು ಅಂತ ಇರೋರು ಒಂದು ಹೊಸ ಮನೆ ಕಟ್ಸೋಣ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಯಾರಾದರೂ ಒಂದು ಜಾಗ ತಗೋತಾ ಇರ್ತೀನಿ, ತಗೋಬೇಕು ಅಂತ ಇರೋರು, ಇಲ್ಲ ಭೂಮಿ ತಗೋಬೇಕು, ತೋಟ ತಗೋಬೇಕು, ಜಮೀನು ತಗೋಬೇಕು, ಆ ಥರ ಇರೋರು. ಸೊ ಒಂದು ದೊಡ್ಡ ಡ್ರೀಮ್ ಇರುತ್ತೆ, ಅವರು ಅದನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. ನಾವು ಮನಸ್ಸಲ್ಲೇ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದು, ಸೊ ಫ್ಯೂಚರಲ್ಲಿ ಹೀಗಿರಬೇಕು ಅಂತ ಮ್ಯಾನಿಫೆಸ್ಟ್ ಮಾಡೋದು, ಅದು ಒಂದು ಆಗಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಕನಸಿರುತ್ತೆ. ಇನ್ನು ಕೆಲವರು ಒಂದು ದೊಡ್ಡ ಕೆಲ್ಸಕ್ಕೆ ಹೋಗಬೇಕು, ಆಮೇಲೆ ಒಂದು ಒಳ್ಳೆ ಸಕ್ಸಸ್ ಸಿಗಬೇಕು, ಬಿಸ್ನೆಸ್ ಮಾಡ್ತೀನಿ ಅಂತ ಇರೋರು ಬಿಸ್ನೆಸ್ ಮಾಡೋದ್ರಲ್ಲಿ ಒಳ್ಳೆ ಸಕ್ಸಸ್ ಆಗಬೇಕು ಅಂತ ಒಂದಷ್ಟು ಮ್ಯಾನಿಫೆಸ್ಟೇಷನ್ನ ಮಾಡಬೇಕಾಗತ್ತೆ. ಸೊ ಮ್ಯಾನಿಫೆಸ್ಟ್ ಅಂದರೆ ಇದೇನೆ, ಮೈಂಡಲ್ಲಿ ನಮ್ಮ ಥಿಂಕಿಂಗು, ನಾವು ಕನಸು ಕಾಣಬೇಕು, ನಮ್ಮ ಫ್ಯೂಚರ್ನ ಅಭಿವ್ಯಕ್ತಪಡಿಸಬೇಕು, ಫ್ಯೂಚರಲ್ಲಿ ನಾವು ಇರಬೇಕು ಅನ್ನೋದನ್ನ ಮ್ಯಾನಿಫೆಸ್ಟ್ ಮಾಡೋದು ಅದೇನೆ. ಸೊ ಹಾಗಾಗಿ ಇವಾಗ ಒಂದೊಂದೇ ನಾನು ತೋರಿಸ್ತಾ ಹೋಗ್ತೀನಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಏನೇನೆಲ್ಲ ಬೇಕು, ನಾವು ನಮ್ಮ ಸಾಲನ ಬೇಗ ತೀರಿಸ್ಕೊಳ್ಳೋದಕ್ಕೆ ಯಾವ ಥರ ಇದನ್ನು ಮಾಡಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಪಲಾವ್ ಎಲೆ ಗೊತ್ತಲ್ವಾ, ಇದಂತೂ ಈ ಥರ ಇರುತ್ತೆ. ಪಲಾವ್ ಮಾಡೋದಕ್ಕೆ use ಮಾಡ್ತೀವಿ ಈ ಥರ. ನಾನಿಲ್ಲಿ ಒಂದು 3 ಪಲಾವ್ ಎಲೆನ ತೊಗೊಂಡಿದ್ದೀನಿ. ಸೊ ನಿಮಗೆ ಯಾವ ಥರ ಎಷ್ಟು ನಿಮ್ಮ ವಿಶಸ್ ಇರುತ್ತೆ ಅದನ್ನು ನೀವು ಅಷ್ಟು ತೊಗೊಳ್ಬೋದು. ನಾನು ಇಲ್ಲಿ 3 ವಿಶಸ್ನ ನಾನು ಫುಲ್ಫಿಲ್ ಆಗಬೇಕು, ನನಗೆ ಫುಲ್ಫಿಲ್ ಆಗಬೇಕು. ಸೊ ಅದಕ್ಕೋಸ್ಕರ 3 ಎಲೆನ ತೊಗೊಂಡಿದ್ದೀನಿ. ಇದಕ್ಕೆ ನಮ್ಮ ಡ್ರೀಮ್ಸ್ ಏನಿರುತ್ತೆ ಇದರಲ್ಲಿ ನಾವು ಬರ್ಕೊಳ್ಬೇಕು. ಅಂದರೆ ನಾವು ಏನು ಮಾಡಬೇಕು ಅಂತ ಇದ್ದೀವಿ, ನಾವು ಯಾವುದ್ರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಬೇಕು, ಏನು ಥಿಂಕ್ ಮಾಡ್ತಾ ಇದ್ದೀವಿ, ಮೈಂಡಲ್ಲಿ ಮನಸ್ಸಲ್ಲಿ ಎರಡು ಒಂದೇ ಥರ ಇರಲಿ. ಸೊ ಇವಾಗ ನಾನು ಈ 3 ಎಲೆನಲ್ಲಿ ನನ್ನ ಮ್ಯಾನಿಫೆಸ್ಟ್ ಏನಿದೆ, ನನ್ನ ಡ್ರೀಮ್ ಏನಿದೆ, ನನ್ನ ಅಭಿವ್ಯಕ್ತಿ ಏನಿದೆ ಅದನ್ನು ನಾನು ಇದರಲ್ಲಿ ಬರ್ಕೊಳ್ತೀನಿ. ಸೊ ನನ್ನ ಫಸ್ಟ್ ಒನ್ ಬಂದು ನಮ್ಮದೆಲ್ಲ ಲೋನ್ಗಳು, ಸೊ ನಾವು ಮಾಡಿರೋ ಅಂಥ ಸಾಲ ಬೇಗ ತೀರಿಸ್ಬೇಕು ಅಂತ ಒಂದರಲ್ಲಿ ಬರಿತೀನಿ. ನೆಕ್ಸ್ಟ್ ಇನ್ನೊಂದರಲ್ಲಿ ಸೊ ಆದಷ್ಟು ಬೇಗ ಒಂದು ಹೊಸ ಕಾರ್ ತಗೋಬೇಕು ಅಂತ ಆಸೆ ಇದೆ, ಅದನ್ನು ಬರ್ಕೊಳ್ತೀನಿ. ಇದು ಇನ್ನೊಂದು ತುಂಬ ಪರ್ಸ್ನಲ್ಲು, ಇದನ್ನು ಹೇಳ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಬರಿಕೊಳ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ನೀವು ಯಾರ ಹತ್ರನೂ ಇದನ್ನು ಹೇಳ್ಕೊಳಕ್ಕೆ ಹೋಗಬೇಡಿ. ಸೊ ನಿಮಗೆ ಏನೇನು ವಿಶಸ್ ಇದೆ ಅದನ್ನು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಕ್ಷಾತ್ ಮಹಾಲಕ್ಷ್ಮಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟವಾಗಿರೋ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಸೊ ಪ್ರಾರ್ಥನೆ ಮಾಡಿಕೊಂಡು ಮೊದಲಿಗೆ ಇದನ್ನು ಇದರಲ್ಲಿ ನಿಮ್ಮ ಡ್ರೀಮ್ಸ್ ಏನೇನಿದೆ ಇದನ್ನು ಬರ್ಕೊಳ್ಳಿ. ಈಗ ನಾನು ಬರ್ಕೊಳ್ತೀನಿ. ಸೊ ಈ ಥರ ನಾನು ಬರ್ಕೊಂಡಿದ್ದೀನಿ. ನನ್ನ ವಿಶಸ್ 3 ಇದೆ. ಸೊ ಆದಷ್ಟು ಬೇಗ ಫುಲ್ಫಿಲ್ ಆಗಲಿ ಅಂತ ಈ ವಿಶಸ್ನ ನಾನು ಬರ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ವಿಶಸ್ಸು 2, 3, 4 ಈ ಥರ ವಿಶಸ್ನ ನೀವು ಒಂದು ಎಲೆನಲ್ಲಿ ಒಂದೇ ವಿಶ್ನ ಬರ್ಕೋಬೇಕು. ಸೊ ಒಂದು ಎಲೆನಲ್ಲಿ ಈಗ ನಾವು ಬೇಗ ಸಾಲ ತೀರಿಸ್ಬೇಕು ಅಂತ ನಾನು ಇದರಲ್ಲಿ ಬರ್ದಿದ್ದೀನಿ ಅಂದ್ಕೊಳ್ಳಿ, ಅದನ್ನು ಒಂದೇ ಎಲೆಯಲ್ಲಿ ಬರಿಬೇಕು. ಈಗ ಬೇರೆ ಬೇರೆ ಎಲೆನಲ್ಲಿ ನಿಮ್ಗೆ ಬೇರೆ ಬೇರೆ ವಿಶಸ್ ಇದ್ದರೆ ಬೇರೆ ಬೇರೆ ಎಲೆನಲ್ಲಿ ಬರ್ಕೊಳ್ಬೇಕು. ಸೊ ನಾನು ಅದಕ್ಕೇನೆ 3 ವಿಶಸ್ ಇದೆ ನಂದು, ಮೇಯ್ನಾಗಿ ಬೇಕಾಗಿರೋದು ಈ 3. ಸೊ ಹಾಗಾಗಿ ಈ 3 ವಿಶಸ್ನ ನಾನು ಈ ಎಲೆನಲ್ಲಿ ಬರ್ಕೊಂಡಿದ್ದೀನಿ. ಇವಾಗ ಏನು ಮಾಡೋದು ಅಂತ ಫಸ್ಟ್ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಲಕ್ಷ್ಮಿ ಪುಟ್ಟು ವಿಗ್ರಹನ ತೊಗೊಂಡಿದ್ದೀನಿ. ಸೊ ಇದನ್ನು ತೊಗೊಂಡಿದ್ದೀನಿ. ನೀವು ನಿಮ್ಮನೇಲಿ ಗಣೇಶ ಇದ್ದರೆ ತೊಗೊಳ್ಬೋದು, ಲಕ್ಷ್ಮಿ ಇದ್ದರೆ ತೊಗೊಳ್ಬೋದು, ಯಾವುದಾದ್ರೂ ವಿಗ್ರಹ, ಒಂದು ಪುಟ್ಟ ವಿಗ್ರಹ, ನೀವು ಯಾವ ದೇವರಿಗೆ ನಿಮ್ಮ ಕೋರಿಕೆನ ಸಲ್ಲಿಸ್ತಾ ಇದ್ದೀರಾ ಅದನ್ನು ತಗೊಳ್ಳಿ. ಆಮೇಲೆ ಒಂದು ದೀಪ ತಗೊಳ್ಳಿ. ಸೊ ನಾನಿಲ್ಲಿ ಒಂದು ದೀಪನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಈ ಥರದ್ದು ಮಣ್ಣಿಂದು ಸಿಗತ್ತೆ ಎಲ್ಲ ಕಡೆ ಗ್ರಂಥಿ ಅಂಗಡಿನಲ್ಲಿ, ಇದು ಕೂಡ ಬೇಕು. ಇದು ಧೂಪ ಹಾಕೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇದನ್ನು ಧೂಪ ಹಾಕೋದಕ್ಕೆ, ದೃಷ್ಟಿ ತೆಗೆಯೋದಕ್ಕೆ ಎಲ್ಲದಕ್ಕೂ ಈ ಥರದ್ದೊಂದು ಮಣ್ಣಿಂದು ಧೂಪ ಹಾಕೋದಕ್ಕೆ ಅಂತ ಕೇಳಿದ್ರೇ ಕೊಡ್ತಾರೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗತ್ತೆ ಈ ಥರದ್ದು. ಇವಾಗ ತೊಗೊಂಡಿದ್ದೀನಿ. ಫಸ್ಟು ಮ್ಯಾನಿಫೆಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಈ ಥರ ಬರ್ದಿರೋ ಅಂಥ 3 ಎಲೆನ ಇಟ್ಕೊಳ್ಳಿ. ಸೊ ಇಟ್ಕೊಂಡು ಈ ಥರ ನೋಡಿ, ಇಟ್ಕೊಂಡು ಫಸ್ಟು ಈ ಥರ ಎರಡೂ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಕೇಳ್ಕೊಳ್ಬೇಕು. ಸೊ ದೇವ್ರಿಗೆ ನೀವು ಏನು ಸಂಕಲ್ಪ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ಒಂದು ಹೊಸ ಕಾರ್ ತೊಗೊಳಂಗಾಗಲಿ, ನಾವು ಮಾಡಿರೋ ಸಾಲ ಎಲ್ಲ ಬೇಗ ತೀರಿಸ್ಲಿ, ಆಮೇಲೆ ಒಂದು ಹೊಸ ಮನೆ ಕಟ್ಟಬೇಕು ಅಂತ ಇದ್ದೀರಾ ಅದನ್ನಾಗಲಿ, ನೀವು ಏನೆಲ್ಲ ಅಂದ್ಕೊಂಡಿದ್ದೀರಾ ಅದನ್ನು ದೇವ್ರ ಹತ್ರ ಸಂಕಲ್ಪ ಮಾಡಿ ಫಸ್ಟು ನಮ್ಮ ಮನಸ್ಸಲ್ಲೇ ಬೇಡ್ಕೊಂಡು ಈ ಥರ ನಮಸ್ಕಾರ ಮಾಡ್ಕೊಳ್ಳಿ ಫಸ್ಟು. ಸೊ ಮಾಡ್ಕೊಂಡಿದ್ದಾದಮೇಲೆ ಈಗ ಒಂದೊಂದೇ ವಿಶ್ನ ನೀವು ಹೇಳ್ಕೊಳ್ತಾ ಹೇಳ್ಕೊಳ್ತಾ ದೇವ್ರ ಹತ್ರ ಕೇಳಿಸ್ಕೊಂಡು ನೋಡಿ, ಇದರಲ್ಲಿ ಈ ಥರ ಬರ್ನ್ ಮಾಡಬೇಕು, ಸಂಪೂರ್ಣವಾಗಿ ಉರಿಬೇಕು ಪೂರ್ತಿಯಾಗಿ. ಸೊ ಇದು ಉರಿಯೋ ತನಕನೂ ಪೂರ್ತಿಯಾಗಿ ಉರಿಸಿ. ಅದಕ್ಕೇ ನಾನು ಆವಾಗಲೇ ತೋರಿಸಿದ್ದು, ಇದನ್ನು ಪೂರ್ತಿಯಾಗಿ ಉರಿಸ್ಬೇಕು, ಯಾವುದನ್ನು ಇವಾಗ ಅರ್ಧದಲ್ಲೇ ಬಿಡಬಾರ್ದು. ನೀವು ಕೇಳ್ಕೊಂಡಿದ್ದೀರಲ್ಲ ವಿಶು, ಸೊ ಇವಾಗ ಇದ್ರೊಳಗೆ ಹಾಕಿ. ಇದನ್ನು ಅಷ್ಟೇ, ನೀವು ಎಷ್ಟು ವಿಶ್ ಕೇಳ್ಕೊಂಡಿರ್ತೀರೋ ಅಷ್ಟನ್ನು ಪೂರ್ತಿ ಮೂರೂ 3 ತೊಗೊಂಡಿರ್ತೀರೋ 2 ತೊಗೊಂಡಿರ್ತೀರೋ ಅಷ್ಟು ಎಲೆನ ಉರಿಸಿ ಒಂದೊಂದನ್ನು ಕೇಳ್ಕೊಳ್ತಾ ಕೇಳ್ಕೊಳ್ತಾ ಈ ಥರ ಹುರಿಯೋದಕ್ಕೆ ಬಿಟ್ಬಿಡ್ಬೇಕು ಅದನ್ನು. ಸೊ ಇವಾಗ ಈ ಥರ ಪೂರ್ತಿ ಉರಿಬೇಕು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಪೂರ್ತಿ ಹುರಿದಿದ್ದಾಯಿತು. ಅದು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು ಒಂದು 10 ನಿಮಿಷ ಹಾಗೆ ಬಿಡಿ ಇದು ಹುರಿದಿದ್ದಾದಮೇಲೆ. ಇವಾಗ ಇದು ಫುಲ್ಲು ನೋಡಿ ಈ ಥರ ಹುರಿದು ಕಪ್ಪು ಇದ್ರ ಥರ ಆಗಿದೆ. ಇದನ್ನು ಏನು ಮಾಡಬೇಕು ಅಂದರೆ ಬ್ಲೋ ಮಾಡಬೇಕು. ಯೂನಿವರ್ಸಲ್ಲಿಗೆ thank you ಹೇಳಿ ಇದನ್ನು ಉಫ್ ಅಂತ ಓದಬೇಕು. ಇದನ್ನು ಮಾಡಬೇಕಾಗಿರೋದು ಬೆಳಗ್ಗೆ ಅಲ್ಲ, ಸಾಯಂಕಾಲ ಈವ್ನಿಂಗು. ಅಮಾವಾಸ್ಯೆ ಬಂದಾಗ ಇಲ್ಲ ಪೌರ್ಣಮಿ ಬಂದಾಗ, ಇಲ್ಲಾಂದರೆ ನಿಮ್ಮ ಲಕ್ಕಿ ಡೇ ಅಂತ ಇರುತ್ತಲ್ವ, ನಿಮ್ಮ ಲಕ್ಕಿ ನಂಬರು, ನನಗಿಂಥ ವಾರ ಆದರೆ ತುಂಬ ಲಕ್ಕಿ, ಇಂಥ ಡೇ ನಂಬರ್ ಬಂದಾಗ ನನಗೆ ತುಂಬ ಲಕ್ಕಿ ಅಂತ ಒಂದು ಮೈಂಡ್ ಸೆಟ್ ಇರುತ್ತಲ್ವ. ಸೊ ಅಂಥ ಟೈಮಲ್ಲಿ ಅಂಥ ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಈವ್ನಿಂಗು ಫುಲ್ಲು ಕತ್ತಲೆ ಇರುತ್ತಲ್ವ ನೈಟು, ಆ ಟೈಮಲ್ಲಿ ಮಾಡಿದ್ರೆ ಯೂನಿವರ್ಸಲ್ಲಿಗೆ thank you ಹೇಳಿದ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಇವಾಗ ಬ್ಲೋ ಮಾಡೋಣ. ಬ್ಲೋ ಮಾಡಿ ನಮ್ದು ಏನು ವಿಶ್ ಇದೆ, ನಮ್ಮದು ಮ್ಯಾನಿಫೆಸ್ಟ್ ನಾವೇನೇನೆಲ್ಲ ಮಾಡಿರ್ತೀವಿ ಅದನ್ನು ಫುಲ್ಫಿಲ್ ಮಾಡು ಅಂತ ಕೇಳಿಕೊಂಡು ಯೂನಿವರ್ಸಲ್ಗೆ ಒಂದು thank you ಹೇಳೋಣ. ಸೊ ಹಾಗಾಗಿ ಇದನ್ನೆಲ್ಲ ನಾನು ಬ್ಲೋ ಮಾಡ್ತಾಯಿದ್ದೀನಿ ಉಫ್ ಅಂತ. ಸೊ ಅದು ಗಾಳಿನಲ್ಲಿ. ಸೊ ಇವಾಗ ಬ್ಲೋ ಮಾಡಿದ್ದಾಯಿತು. ಇದನ್ನು ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ, ಇಲ್ಲಾಂದರೆ ನಿಮ್ಮ ಲಕ್ಕಿ ಡೇ ಅಂತ ಆವಾಗಲೇ ಹೇಳಿದ್ನಲ್ಲ, ಆ ಥರ ಒಂದೊಳ್ಳೆ ದಿನ ಮಾಡಿ ಈವ್ನಿಂಗೇ ಮಾಡಬೇಕು. ಸಾಯಂಕಾಲ ಕತ್ತಲೆ ಇರುತ್ತೆ, ನಕ್ಷತ್ರ ಕಾಣಿಸ್ತಾ ಇರುತ್ತೆ, ಅಂಥ ಟೈಮಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಮಾಡಿ ಫುಲ್ಫಿಲ್ ಆಗಲಿ, ನಿಮ್ಮೆಲ್ಲರ ಬೇಡಿಕೆಗಳು ಈಡೇರಲಿ. ಆದಷ್ಟು ಬೇಗ ನೀವು ಕೂಡ ಏನೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿರ್ತೀರ ಅದನ್ನೆಲ್ಲ ಯೂನಿವರ್ಸಲ್ಲೂ ನಿಮಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಸೊ ಈ ಲಾಗು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥದ್ದೇ ಇನ್ನೊಂದಷ್ಟು ಮಾಹಿತಿನ ತಗೊಂಡು ನಿಮ್ಮ ಜೊತೆ ಮತ್ತೆ ಮೀಟ್ ಆಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you so much friends.